ನಟ ದರ್ಶನ್ ಅವರಿಗೆ ಒಂದರ ಮೇಲೊಂದು ವಿವಾದಗಳು ಬೆನ್ನತ್ತಿ ಬರುತ್ತಿವೆ ಇದೇ ಒಳ್ಳೆ ಅವಕಾಶ ಅಂತ ದರ್ಶನ್ ವಿರೋಧಿಗಳು ಅವರ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ ಅವರಿಗೆ ಜಾಮೀನು ಸಿಗಬಾರದು ಕ್ಯಾನ್ಸಲ್ ಆಗಬೇಕು ಅಂತ ಸಾಕಷ್ಟು ಮಂದಿ ಪ್ರಯತ್ನಿಸುತ್ತಿದ್ದಾರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈ ವಾರ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು ದರ್ಶನ್ ಅವರಿಗೆ ಆತಂಕ ಹೆಚ್ಚಾಗಿದೆ ಅಷ್ಟು ಸಾಲದೆಂಬಂತೆ ನಟಿ ರಮ್ಯಾ ಪ್ರಥಮ್ ಹಾಗೂ ಶಿವಣ್ಣ ಸೇರಿದಂತೆ ಅನೇಕರು ದರ್ಶನ್ ಹಾಗೂ ಅವರ ಅಭಿಮಾನಿಗಳ ವಿರುದ್ಧ ನಿಂತಿದ್ದಾರೆ ಆದರೆ ದರ್ಶನ್ ಅವರ ಆಪ್ತ ಸ್ನೇಹಿತ ಆಗಿದ್ದಂತಹ ಕಿಚ್ಚ ಸುದೀಪ್ ಅವರು ಮಾತ್ರ ದರ್ಶನ್ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ ನಟ ದರ್ಶನ್ ಅವರಿಗೆ ಇದೀಗ ಕೆಟ್ಟ ಸಮಯ ಕೊಲೆ ಕೇಸ್ನಲ್ಲಿ ಸಿಲುಕಿದ್ದು ಜಾಮೀನು ಅರ್ಜಿ ವಿಚಾರಣೆಗಾಗಿ ಕಾಯುತ್ತಿದ್ದಾರೆ ದರ್ಶನ್ ಅವರಿಗೆ ಪ್ರಾಬ್ಲಮ್ ಆದ ತಕ್ಷಣ ಅವರ ಜೊತೆಯಲ್ಲಿದ್ದ ಹಲವಾರು ಆಪ್ತ ಸ್ನೇಹಿತರು ಅವರಿಂದ ದೂರವಾಗಿದ್ದಾರೆ ಯಾರೂ ಕೂಡ ಅವರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ ಅವರ ಜೊತೆ ಇದ್ದಾಗ ಅಣ್ಣ ಬಯ್ಯ ಬಾಸ್ ಎನ್ನುತ್ತಿದ್ದವರೆಲ್ಲ ಕಷ್ಟ ಅಂತ ಗೊತ್ತಾದ ಕೂಡಲೇ ದೂರವಾಗಿದ್ದಾರೆ ಅಂತ ಫ್ಯಾನ್ಸ್ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಅದರಲ್ಲೂ ಸುಮಲತಾ ಅಂಬರೀಷ್ ಅವರ ಮಗ ಅಭಿಷೇಕ್ ಅಂಬರೀಷ್ ರಮ್ಯಾ ಪ್ರತಮ್ ಪ್ರಜ್ವಲ್ ದೇವರಾಜ್ ಪ್ರೇಮ್ ಸೇರಿದಂತೆ ಯಾರೂ ಕೂಡ ದರ್ಶನ್ ಕಷ್ಟದಲ್ಲಿ ನಿಂತಿಲ್ಲ ದರ್ಶನ್ ಅವರು ಎಲ್ಲರಿಗೂ ಕೂಡ ಅನೇಕ ಸಹಾಯ ಮಾಡಿದ್ದಾರೆ ಅವರ ಕಷ್ಟದಲ್ಲಿ ಜೊತೆಯಾಗಿ ಎಗಲು ಕೊಟ್ಟಿದ್ದಾರೆ ಆದರೆ ದರ್ಶನ್ ಕಷ್ಟದಲ್ಲಿ ಇರುವಾಗ ಎಲ್ಲರೂ ದೂರವಾಗಿದ್ದಾರೆ ಆದರೆ ಸುದೀಪ್ ಮಾತ್ರ ದರ್ಶನ್ ಬಗ್ಗೆ ಒಂದು ಮಾತು ಸಹ ಕೆಟ್ಟದಾಗಿ ಹೇಳಿಲ್ಲ ಸುದೀಪ್ ಅವರಿಗೆ ಮಾಧ್ಯಮದವರು ದರ್ಶನ್ ಅವರ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಸುದೀಪ್ ಅವರು ತಮ್ಮ ಗೆಳೆಯನ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ ಒಬ್ಬ ವ್ಯಕ್ತಿ ಆಳವಾದ ಗುಂಡಿಯಲ್ಲಿ ಬಿದ್ದಿದ್ದಾರೆ ಅಂದ್ರೆ ಎಲ್ಲರೂ ಆಳಿಗೊಂದು ಕಲ್ಲು ಒಡೆಯುತ್ತಾರೆ ಆದರೆ ನನಗೆ ಆ ಬುದ್ಧಿ ಇಲ್ಲ ಆ ವ್ಯಕ್ತಿ ಕಷ್ಟದಿಂದ ಮೇಲೆದ್ದು ಬರಲಿ ಎಂದು ಆಶಿಸುತ್ತೇನೆ ಎನ್ನುವ ದೊಡ್ಡ ಮಾತನ್ನ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ ತನ್ನ ಗೆಳೆಯನ ಮೇಲೆ ಸುದೀಪ್ ಇಟ್ಟಿರುವ ಪ್ರೀತಿ ಕಂಡು ಕಿಚ್ಚ ದಚ್ಚು ಅಭಿಮಾನಿಗಳು ಖುಷಿ ವ್ಯಕ್ತಪಡಿಸುತ್ತಿದ್ದಾರೆ ಸುದೀಪ್ ಅವರು ದರ್ಶನ್ ಜೊತೆ ಇದ್ದಿದ್ರೆ ದರ್ಶನ್ ಅವರಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಅನೇಕ ನೆಟ್ಟಿಕರು ಕಾಮೆಂಟ್ ಮಾಡುತ್ತಿದ್ದಾರೆ ಕಿಚ್ಚ ಸುದೀಪ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ